ಸಂಧ್ಯಾಳು ಮೇನ್ ಗೇಟನ್ನು ಗಟ್ಟಿಯಾಗಿ ಹಿಡಿದುಕೊಂಡು ತನ್ನ ಮನೆಯನ್ನು ತದೇಕ ಚಿತ್ತದಿಂದ ನೋಡುತ್ತಿದ್ದಳು. ಅವಳ ಕಣ್ಣಿಂದ ಕಣ್ಣೀರ ಧಾರೆ ನಿಲ್ಲುವ ಹಾಗೆ ಕಾಣುತ್ತಿರಲಿಲ್ಲ. ಅವಳ ಕಾಲುಗಳು ಜಡತ್ವ ಹಿಡಿದಿರುವ ಹಾಗೆ ಅವಳಿಗೆ ಅನಿಸುತ್ತಿತ್ತು ಮತ್ತು ಮನಸ್ಸು ಎಷ್ಟು ಭಾರವಾಗಿತ್ತು ಅಂದರೆ ಅವಳಿಂದ ಒಂದು ಹೆಜ್ಜೆಯನ್ನು ಮುಂದೆ ಇಡಲು ಧೈರ್ಯ ಮಾಡಲು ಆಗುತ್ತಿರಲಿಲ್ಲ. ಅಮ್ಮ, ಈಗ ಹೊರಡೋಣವೇ? ಸ್ವಲ್ಪ ಅವಸರ ಮಾಡು, ಅಲ್ಲಿ ಹೋಗಿ ಮುಟ್ಟಲು ಬಹಳ ಲೇಟ್ ಆಗುತ್ತದೆ. ಹೈವೇಯಲ್ಲಿ ರಾತ್ರಿ ಗಾಡಿ ನಡೆಸುವುದು ಎಷ್ಟು ಕಷ್ಟ ಅಂತ ನಿನಗೆ ಗೊತ್ತೇ ಇದೆ ಅಂತ ಹೇಳುತ್ತಾ ಅವಳ ಮಗ ಸುಧೀರ್ ಕಾರಿನ ಹಿಂದಿನ ಡೋರನ್ನು ತೆರೆದು ಅವಳನ್ನು ಕೂರಿಸಿದನು. ಅವಳ ಇಬ್ಬರು ಮೊಮ್ಮಕ್ಕಳು ಅವಳ ಜೊತೆ ಹಿಂದಿನ ಸೀಟಿನಲ್ಲಿ ಮತ್ತು ಸೊಸೆ ಸಾಧನ ಮುಂದಿನ ಸುಧೀರನ ಪಕ್ಕದ ಸೀಟಿನಲ್ಲಿ ಕುಳಿತಳು. ಸಂಧ್ಯಾಳು ಕಣ್ಣಲ್ಲಿ ನೀರು ತುಂಬಿಕೊಂಡು ಒಮ್ಮೆ ತನ್ನ ಗೆಳತಿಯರನ್ನ ಮತ್ತೊಮ್ಮೆ ತನ್ನ ಮನೆಯನ್ನ ನೋಡುತ್ತಾ ಅವರು ಕಣ್ಮರೆ ಆಗುವವರೆಗೂ ಟಾಟಾ ಮಾಡುತ್ತಿದ್ದಳು. ಇಂದು ಸಂಧ್ಯಾಳ ಹೃದಯ ಮತ್ತು ಮನಸ್ಸು ತುಂಬಾ ಭಾರವಾಗಿತ್ತು ಮತ್ತು ಶರೀರ ಹತಾಶೆಯಿಂದ ನಿರ್ಬಲವಾಗಿತ್ತು. ಸತತವಾಗಿ ಅತ್ತಿದ್ದರಿಂದ ಅವಳ ಕಣ್ಣುಗಳು ಮತ್ತು ತಲೆಯ ಭಾರವಾದಂತೆ ಆಗಿತ್ತು. ಇದೇ ಮನಸ್ಸು ಮತ್ತು ಹತಾಶೆಯಿಂದ ಅವಳ ತಲೆಯು ಹಿಂದಿನ ಸೀಟಿಗೆ ಒರಗಿಕೊಂಡು ಯಾವಾಗ ಕಣ್ಣು ಮುಚ್ಚಿದವೋ ಅವಳಿಗೆ ಗೊತ್ತೇ ಆಗಲಿಲ್ಲ. ಏಕೆ ಹೊರಟಿದ್ದೀಯಾ? ಇಲ್ಲಿಯೇ ಇರು ನಿನ್ನ ಮನೆಯಲ್ಲಿ. ಯಾವತ್ತೋ ಒಮ್ಮೆ ಹೋದಾಗ ನಿನಗೆ ಸಿಗುವ ಮರ್ಯಾದೆ ಪೂರ್ಣವಾಗಿ ಅಲ್ಲಿ ಹೋಗಿ ಉಳಿದರೆ ಸಿಗುವುದಿಲ್ಲ ಅಂತ ಸಂಧ್ಯಾಳ ಪತಿ ಶೇಖರರು ತಿಳಿಸಿ ಹೇಳಲು ನೋಡಿದರು. ಅರೆ, ಅದು ನನ್ನ ಮಗನ ಮನೆಯಾಗಿದೆ, ನಾನು ಬೇರೆ ಯಾರದೋ ಮನೆಗೆ ಹೊರಟಿಲ್ಲ. ಆದರೆ ನೀವು ನನಗೆ ಏನು ಹೇಳದೆ ಹೋಗಿಬಿಟ್ಟಿರಿ. ನಾನು ನಿಮ್ಮ ಮೇಲೆ ಬಹಳ ಬೇಜಾರು ಮಾಡಿಕೊಂಡಿದ್ದೇನೆ ಅಂತ ಮೂಗು ಮುರಿಯುತ್ತಾ ಹೇಳಿದಾಗ ಅವರು, ನಾನೆಲ್ಲಿ ಹೋಗಿದ್ದೇನೆ, ಇಲ್ಲಿಯೇ ಇದ್ದೇನಲ್ಲ ನಿನ್ನ ಹತ್ತಿರ. ನನ್ನ ಮಾತನ್ನ ಅರ್ಥ ಮಾಡಿಕೊಂಡು ಇಲ್ಲಿಯೇ ಇರು ನಿನ್ನ ಮನೆಯಲ್ಲಿ. ಈಗ ಏಳು, ನಡಿ ನನ್ನೊಂದಿಗೆ ಅಂತ ಹೇಳುತ್ತಾ ಶೇಖರರು ತಮ್ಮ ಕೈಯನ್ನ ಮುಂದೆ ಚಾಚಿದರು. ಆಗ ಅವಳು ತನ್ನ ಕೈಯನ್ನ ಕೊಸರಿಕೊಂಡಳು. ಹೀಗೆ ಕೈಯನ್ನ ಕೊಸರಿಕೊಂಡಾಗ ಅವಳ ಕಣ್ಣುಗಳು ಒಮ್ಮೆಲೆ ತೆರೆದುಕೊಂಡವು. ಆಗ ನೋಡಿದರೆ ಮಗ ಸುಧೀರನ ಮನೆ ಬಂದಿತ್ತು. ಕಾಂಪೌಂಡ್ ಒಳಗೆ ಸುಧೀರನು ಕಾರ್ ಪಾರ್ಕಿಂಗ್ ಮಾಡಲು ಹೋದಾಗ ಮಡಿಕೆಯ ಚೂರುಗಳು ಒಡೆದು ಅಲ್ಲಲ್ಲಿ ಬಿದ್ದಿದ್ದವು. ಅದಕ್ಕಾಗಿ ಸುಧೀರನು ಒಮ್ಮೆಲೆ ಬ್ರೇಕ್ ಹಾಕಬೇಕಾಗಿತ್ತು. ಇದು ಸಂಧ್ಯಾಳು ಕನಸಿನಲ್ಲಿ ಕಂಡ ಅರ್ಥವನ್ನೇ ಕೊಡುತ್ತಿತ್ತು. ಮನೆ ತಲುಪುತ್ತಲೇ ಅವಳು ಆರಾಮ್ ಕುರ್ಚಿಯ ಮೇಲೆ ತಲೆಯನ್ನ ಹಿಂದೆ ಒರಗಿ ಕುಳಿತಳು. ಅವಳ ಮನಸ್ಸಲ್ಲಿ ಆ ಕನಸು ಇನ್ನೂ ಕೊರೆಯುತ್ತಿತ್ತು. ಅವಳು ಆ ಕನಸಿನ ಅರ್ಥ ತಿಳಿದುಕೊಳ್ಳಲು ಪ್ರಯತ್ನ ಮಾಡುವಷ್ಟರಲ್ಲಿ ಸಾಧನಾಳು ಅವಳ ಕೈಗೆ ಚಹಾದ ಕಪ್ ಕೊಟ್ಟು, ಅತ್ತೆ, ನೀವು ಕೈಕಾಲು ಮುಖ ತೊಳೆದುಕೊಂಡು ಬಟ್ಟೆ ಬದಲಿಸಿ ಬನ್ನಿ, ನಾನು ಊಟದ ವ್ಯವಸ್ಥೆ ಮಾಡುತ್ತೇನೆ ಅಂತ ಹೇಳಿದಳು. ಮಕ್ಕಳು ಎಷ್ಟು ದಣಿದಿದ್ದರೆಂದರೆ ಅವರು ಏನೂ ತಿನ್ನದೆ ಹಾಗೇ ಮಲಗಿಬಿಟ್ಟರು. ಸಂಧ್ಯಾಳಿಗೂ ಹಸಿವು ಎಲ್ಲಿತ್ತು? ಹಾಗೋ ಹೀಗೋ ಮಾಡಿ ಚಹಾದ ಜೊತೆ ಒಂದು ಚಪಾತಿ ತಿಂದು ಮಲಗಲು ಹೋದಳು. ಈ ಎಲ್ಲಾ ಸಮಯದಲ್ಲೂ ಶೇಖರರ ಆ ಕನಸು ಅವಳ ಬೆನ್ನು ಬಿಡಲಿಲ್ಲ.
ಹಾಗೂ ಅವಳು ಅದರ ಅರ್ಥ ತಿಳಿದುಕೊಳ್ಳಲು ವಿಫಲಳಾದಳು. ಇದೇ ಗೊಂದಲದಲ್ಲಿ ಮುಳುಗಿ ಅರೆ ನಿದ್ದೆಯಲ್ಲಿಯೇ ಬೆಳಗಾಯಿತು. ರೂಢಿಯಂತೆ ಅವಳು ಬೆಳಗ್ಗೆ ಬೇಗನೆ ಎದ್ದಳು ಹಾಗೂ ಮತ್ತೆ ಅದೇ ಕನಸಿನ ಗುಂಗಿನಲ್ಲಿಯೇ ಇದ್ದಳು. ಮಗನ ಮನೆಯಲ್ಲಿ ಇರಲು ಅವಳಿಗೆ ಮೊದಮೊದಲು ಬಹಳ ಇಷ್ಟವಾಯಿತು. ಸಾಧನಾಳು ಈಗ ಎಲ್ಲಾ ಕೆಲಸವನ್ನು ಅತ್ತೆ ಸಂಧ್ಯಾಳನ್ನು ಕೇಳಿಯೇ ಮಾಡುತ್ತಿದ್ದಳು ಮತ್ತು ಮೊಮ್ಮಕ್ಕಳು ಅಜ್ಜಿ ಅಜ್ಜಿ ಅನ್ನುತ್ತಾ ಅವಳ ಅಕ್ಕಪಕ್ಕವೇ ಸುಳಿದಾಡುತ್ತಿದ್ದರು. ಸುಧೀರನು ಕೂಡ ಆಫೀಸಿಗೆ ಹೋಗುವಾಗ ಮತ್ತು ಬಂದ ಮೇಲೆ ತನ್ನ ತಾಯಿಯ ಹತ್ತಿರ ಬಂದು ಕುಳಿತುಕೊಳ್ಳುತ್ತಿದ್ದ. ನಿಧಾನಕ್ಕೆ ಆದರೂ ಸರಿ ಅವಳ ಜೀವನವೆಂಬ ರೈಲು ಮತ್ತೆ ಹಳಿಯ ಮೇಲೆ ಚಲಿಸಲು ನಿಂತಿತ್ತು. ಸಂಧ್ಯಾಳು ತನ್ನ ಮಗನ ಮನೆಯನ್ನು ತನ್ನ ಮನೆಯೆಂದ ತಿಳಿದು ಅಧಿಕಾರದ ಪ್ರಯೋಗ ಮಾಡಲು ನಿಂತಳು. ಎಲ್ಲರೊಂದಿಗೆ ಅವಳಿಗೆ ಇರಲು ಇಷ್ಟವೇನೋ ಆಗುತ್ತಿತ್ತು. ಆದರೂ ಒಂದು ಕಡೆಗೆ ಅವಳನ್ನು ಒಂಟಿತನ ಕಾಡುತ್ತಿತ್ತು. ಬೆಳಗ್ಗೆ ಆ ಮನೆಯಲ್ಲಿ ರೈಲ್ವೆ ನಿಲ್ದಾಣದಂತೆ ಗೋಜು ಗದ್ದಲ ಇರುತ್ತಿತ್ತು. ಒಂಬತ್ತು ಗಂಟೆ ಆಗುತ್ತಲೇ ಆ ಮನೆಯಲ್ಲಿ ನಿಶಬ್ದ ಪಸರಿಸುತ್ತಿತ್ತು. ನಂತರ ಅವಳು ಬಾಲ್ಕನಿಯಲ್ಲಿರುವ ಗಿಡಗಳಿಗೆ ನೀರು ಹಾಕುವುದು ಮತ್ತು ರಸ್ತೆಯಲ್ಲಿ ಅಡ್ಡಾಡುವ ಗಾಡಿಗಳನ್ನ ನೋಡುತ್ತಾ ತನ್ನ ಸಮಯವನ್ನ ಕಳೆಯುತ್ತಿದ್ದಳು ಮತ್ತು ಎಲ್ಲರೂ ಬರುವ ದಾರಿಯನ್ನೇ ಕಾಯುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಆ ದಿನ ಎಲ್ಲರೂ ಹೋದ ನಂತರ ಅವಳು ಬಾಲ್ಕನಿಯಲ್ಲಿ ಬಂದು ಕುಳಿತಳು. ಆಗ ಸಣ್ಣಗೆ ತುಂತುರು ಮಳೆ ಸುರಿಯಲು ಪ್ರಾರಂಭಿಸಿತು. ಮುಂಗಾರಿನ ಆ ತುಂತುರು ಮಳೆ ಅವಳಿಗೆ ಬಹಳ ಇಷ್ಟವಾಗುತ್ತಿತ್ತು. ಸ್ವಲ್ಪ ಹೊತ್ತು ಆ ಹನಿಗಳನ್ನು ತನ್ನ ಕೈಯಲ್ಲಿ ಹಿಡಿಯುತ್ತಾ ಅವುಗಳ ಕೋಮಲವಾದ ಸ್ಪರ್ಶವನ್ನು ಆಹ್ಲಾದಿಸುತ್ತಾ ನಿಂತಾಗ ಅವಳಿಗೆ ಬಿಸಿಯಾದ ಚಹಾ ಕುಡಿಯುವ ಮನಸ್ಸಾಯಿತು. ಅವಳು ಅಲ್ಲಿಂದ ಎದ್ದು ಹೋಗಿ ಚಹಾ ಮಾಡಬೇಕು ಅಂತ ಹಾಲನ್ನು ತೆಗೆದುಕೊಳ್ಳಲು ಫ್ರಿಡ್ಜ್ ಬಾಗಿಲನ್ನು ತೆರೆದಳು. ಅದು ಸಾಮಾನುಗಳಿಂದ ತುಂಬಿ ತುಳುಕುತ್ತಿತ್ತು. ಅದೇ ಸಾಮಾನಿನಲ್ಲಿ ಹಾಲಿನ ಪಾತ್ರೆಯು ಸಿಕ್ಕಿಕೊಂಡಿತ್ತು. ಯಾವಾಗ ಅವಳು ಹಾಲಿನ ಪಾತ್ರೆಯನ್ನ ಹೊರಗೆ ತೆಗೆದಳೋ ಆಗ ಅದರ ಜೊತೆ ಇದ್ದ ಗಾಜಿನ ಬೌಲ್ ಕೈಜಾರಿ ಕೆಳಗೆ ಬಿದ್ದಿತ್ತು. ಟಳ್ ಅನ್ನುವ ಶಬ್ದದೊಂದಿಗೆ ಬೌಲ್ನ ಗಾಜಿನ ಚೂರುಗಳು ಮತ್ತು ಪನ್ನೀರಿನ ತುಗುಡಿಗಳು ಎಲ್ಲೆಡೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದವು. ಇದನ್ನು ನೋಡಿದ ಸಂಧ್ಯಾಳು ಗಾಬರಿಯಾಗಿ ಚಹಾ ಕುಡಿಯುವುದನ್ನೇ ಮರೆತು ಅದನ್ನ ಸ್ವಚ್ಛ ಮಾಡಲು ನಿಂತಳು. ಎಷ್ಟೋ ದಿನದ ತರಕಾರಿ, ಎಷ್ಟೋ ತರದ ಕಲಿಸಿ ಇಟ್ಟಿದ್ದ ಹಿಟ್ಟು, ಹಳೆಯದಾದ ಬ್ರೆಡ್ಡು, ಹುಳಿಯಾಗಿದ್ದ ಮೊಸರು, ಅರ್ಧ ಕೊಳೆತು ಹೋಗಿದ್ದ ಹಣ್ಣುಗಳು ಮತ್ತು ಕೊಳೆತ ತರಕಾರಿಗಳಿಂದ ಫ್ರಿಡ್ಜ್ ತುಂಬಿತ್ತು. ಅವಳು ವಾಸನೆ ನೋಡುತ್ತಾ ನೋಡುತ್ತಾ ಹಳೆಯ ತರಕಾರಿ ಮತ್ತು ಹಳೆಯ ಹಿಟ್ಟನ್ನ ಹೊರಗೆ ತೆಗೆದು ಕಸದ ಬುಟ್ಟಿಗೆ ಹಾಕಿದಳು. ಮಧ್ಯಾಹ್ನದ ಸಮಯ. ಸೊಸೆ ಸಾಧನಾ ಮತ್ತು ಮೊಮ್ಮಗಳು ರಿಯಾ ಮನೆಗೆ ಬರುವುದರೊಳಗಾಗಿ ಸಂಧ್ಯಾಳು ಫ್ರಿಡ್ಜ್ಗೆ ಒಂದು ಕಾಯಕಲ್ಪವನ್ನ ಕೊಟ್ಟಿದ್ದಳು. ಸಾಧನಾ ಮನೆಗೆ ಬಂದ ಕೂಡಲೇ ಕೈಕಾಲು ಮುಖ ತೊಳೆದುಕೊಂಡು ಫ್ರಿಡ್ಜ್ ಕಡೆಗೆ ಹೋಗುತ್ತಾ, ನಾನು ಅಡಿಗೆಯನ್ನ ಬಿಸಿ ಮಾಡುತ್ತೇನೆ, ನೀವು ಬನ್ನಿ ಅಂತ ಅತ್ತೆ ಹಾಗೂ ಮಗಳಿಗೆ ಹೇಳುತ್ತಾ ಫ್ರಿಡ್ಜ್ ಬಾಗಿಲು ತೆರೆದಳು. ಹಾಗೆ ತೆರೆಯುತ್ತಲೇ ಅವಳು ಅಸಮಂಜಸ ಪರಿಸ್ಥಿತಿಯಲ್ಲಿ ಇದ್ದಳು. ಅವಳು ಪೂರ್ತಿ ಫ್ರಿಡ್ಜ್ ಹುಡುಕಿದರೂ ಅದರಲ್ಲಿ ನಾದಿ ಇಟ್ಟಿದ್ದ ಹಿಟ್ಟು ಮತ್ತು ಪನ್ನೀರ್ ಸಿಗಲಿಲ್ಲ. ಅವಳು ಪದೇ ಪದೇ ಫ್ರಿಡ್ಜ್ನಲ್ಲಿ ಸಾಮಾನು ಇಡುವುದು ತೆಗೆಯುವುದನ್ನ ನೋಡಿದ ಸಂಧ್ಯಾ ಅವಳಿಗೆ, ಏನಾಯ್ತು ಸೊಸೆ, ಬೇಜಾರಿನಲ್ಲಿ ಏಕಿದ್ದೀಯಾ, ಏನು ಹುಡುಕುತ್ತಿದ್ದೀಯಾ ಅಂತ ಕೇಳಿದಾಗ ಸಾಧನಾಳು, ಅತ್ತೆ, ಅದು ನಾದಿ ಇಟ್ಟಿದ್ದ ಹಿಟ್ಟು ಮತ್ತು ಪನ್ನೀರು ಸಿಗುತ್ತಿಲ್ಲ, ಅಂತ ಅವಳು ಎಲ್ಲಾ ಪಾತ್ರೆಗಳ ಮುಚ್ಚಳವನ್ನ ತೆರೆದು ನೋಡುತ್ತಾ ಹೇಳಿದಳು. ಸೊಸೆ, ನಾನು ಅದನ್ನ ತೆಗೆದು ಹಾಕಿದ್ದೇನೆ. ಹಿಟ್ಟು ಮತ್ತು ಪನ್ನೀರು ಎರಡು ವಾಸನೆ ಬರುತ್ತಿದ್ದವು ಅಂತ ಸಂಧ್ಯಾ ಹೇಳಿದಾಗ, ವಾಸನೆ ಬರುತ್ತಿದ್ದವಾ? ಆದರೆ ನಾನು ಅವನ್ನು ಮೊನ್ನೆ ರವಿವಾರವೇ ತಯಾರಿಸಿ ಇಟ್ಟಿದ್ದೆ ಅಂತ ಸಾಧನ ವಿಚಿತ್ರದಿಂದ ಕೇಳಿದಳು. ರವಿವಾರ ಅಂದರೆ ಮೂರು ದಿನದ ಹಿಂದೆ. ಆದರೆ ಇದು ಸರಿಯಲ್ಲ ಸೊಸೆ, ಹೀಗೆ ಮಾಡುವುದರಿಂದ ರೋಗಗಳಿಗೆ ಆಮಂತ್ರಣ ನೀಡಿದಂತೆ. ಮನೆಯಲ್ಲಿ ನಾವು ಕೇವಲ ನಾಲ್ಕೇ ಜನ ಇದ್ದೇವೆ. ಪ್ರತಿದಿನ ತಾಜಾ ತಯಾರಿಸುವುದರಲ್ಲಿ ಹೆಚ್ಚು ಸಮಯ ಬೇಕಾಗುವುದಿಲ್ಲ ಅಂತ ಸಂಧ್ಯಾ ಸಾಧನಾಳಿಗೆ ತಿಳಿಸಿ ಹೇಳಿದಳು. ಆಗ ಅವಳು, ನನ್ನ ಕಡೆಯಿಂದ ಇದೆಲ್ಲ ಸಾಧ್ಯವಿಲ್ಲ ಅತ್ತೆ. ನಾನು ಬೆಳಗ್ಗೆ ಹೋದವಳು ಒಮ್ಮೆಲೆ ಮಧ್ಯಾಹ್ನ ಬರುತ್ತೇನೆ. ಮತ್ತೆ ಕಿಟ್ಟಿ ಪಾರ್ಟಿಗೆ ಹೋಗುವುದು ಇರುತ್ತದೆ ಮತ್ತು ಬ್ಯೂಟಿ ಪಾರ್ಲರ್ಗೆ ಹೋಗುವುದು ಇರುತ್ತದೆ. ಇದು ನನ್ನ ಸಮಯವಾಗಿದೆ. ಇದರ ನಂತರ ನನಗೆ ಸಮಯ ಎಲ್ಲಿ ಸಿಗುತ್ತದೆ? ಅದಕ್ಕಾಗಿ ನಾನು ಪ್ರತಿದಿನ ತಾಜಾ ಅಡಿಗೆ ಮಾಡಲು ಆಗುವುದಿಲ್ಲ. ಅದಕ್ಕೆ ನಾನು ಮೂರು ನಾಲ್ಕು ದಿನದ ಹಿಟ್ಟನ್ನು ಮತ್ತು ತರಕಾರಿಯನ್ನು ಒಮ್ಮೆಲೇ ತಯಾರಿಸಿ ಇಟ್ಟುಕೊಳ್ಳುತ್ತೇನೆ. ಅಷ್ಟಕ್ಕೂ ಸುಧೀರ್ ಮತ್ತು ಮಕ್ಕಳು ಇದರಿಂದ ಏನು ಬೇಜಾರು ಮಾಡಿಕೊಳ್ಳುವುದಿಲ್ಲ ಅಂತ ಹೇಳುವಾಗ ಸಾಧನಾಳ ಧ್ವನಿಯಲ್ಲಿ ಬಿಗುವು ಇತ್ತು. ಮೂರ್ನಾಲ್ಕು ದಿನದ ಹಿಂದೆಯೇ ನಾದಿ ಇಟ್ಟ ಹಿಟ್ಟಿನ ಅಡುಗೆಯನ್ನ ಕಲ್ಪನೆ ಮಾಡಿಕೊಂಡು ಸಂಧ್ಯಾಳ ಮನಸ್ಸಿನಲ್ಲಿ ಖಿನ್ನತೆ ಕಾಡಿತ್ತು. ಆದರೆ ಅವಳು ಪರಿಸ್ಥಿತಿಯನ್ನ ಸಂಭಾಳಿಸುತ್ತಾ, ಪರವಾಗಿಲ್ಲ ಸಾಧನ, ಮೊದಲು ನೀನು ಒಬ್ಬಳೇ ಇದ್ದಿ, ಈಗ ನಾನು ಕೂಡ ಇದ್ದೀನಿ. ಅದಕ್ಕಾಗಿ ಅಡಿಗೆ ಮಾಡುವಾಗ ನಾನು ನಿನಗೆ ಸಹಾಯ ಮಾಡುತ್ತೇನೆ ಅಂತ ಹೇಳಿದಳು. ಆದರೆ ಸಾಧನ ಅವಳ ಮಾತಿಗೆ ಏನು ಉತ್ತರ ಕೊಡಲಿಲ್ಲ. ಹಾಗೂ ಆ ಸಮಯದಲ್ಲಿ ಎಲ್ಲರೂ ಮ್ಯಾಗಿ ಮಾಡಿಕೊಂಡು ತಿಂದರು. ಆ ರಾತ್ರಿಯ ಊಟಕ್ಕೆ ಸಾಧನಾಳು ಹೊರಗಿನಿಂದಲೇ ಆರ್ಡರ್ ಮಾಡಿದಳು. ಸಂಧ್ಯಾಳಿಗೆ ಇದೆಲ್ಲ ಸಾಮಾನ್ಯ ಅನಿಸಿತ್ತು. ಅವಳು ಸಾಧನಾಳ ಬೇಸರ ಅರ್ಥ ಮಾಡಿಕೊಳ್ಳಲಿಲ್ಲ. ಅವಳು ಮಗ ಸೊಸೆಯ ಮನೆಯನ್ನು ಸ್ವಂತ ತನ್ನ ಮನೆ ಅಂದುಕೊಂಡಿದ್ದಳು. ಅಲ್ಲಿ ಅವಳಿಗೆ ಯಾವುದೇ ಮಾತನಾಡಲು ಮತ್ತು ಏನನ್ನಾದರೂ ಮಾಡಲು ಅಧಿಕಾರ ಇದ್ದಿತ್ತು. ಮಾರನೆಯ ದಿನವೂ ಎಲ್ಲರೂ ಹೋದ ನಂತರ ಅವಳು ಅಡಿಗೆ ಮನೆಯ ಸ್ವಚ್ಛತೆಯಲ್ಲಿ ತೊಡಗಿಕೊಂಡಳು. ಅವಳು ಸಕ್ಕರೆ, ಚಹಾ ಪುಡಿ ಮತ್ತು ಮಸಾಲೆಗಳ ಡಬ್ಬೆಗಳನ್ನು ತನ್ನ ಇಷ್ಟದಂತೆ ಹೊಂದಿಸಿ ಇಟ್ಟಳು. ಏಕೆಂದರೆ ಅವು ಪ್ರತಿದಿನ ಹೆಚ್ಚು ಬಳಕೆ ಆಗುವುದರಿಂದ ತನ್ನ ಕೈಗೆ ಬೇಗನೆ ಸಿಗಲಿ ಅಂತ. ಇದೆಲ್ಲ ಕೆಲಸ ಮುಗಿಸುವವರೆಗೆ ಸಾಧನಾ ಮತ್ತು ಮೊಮ್ಮಗು ರಿಯಾ ಬರುವ ಸಮಯ ಆಯಿತು. ಒಮ್ಮೆ ತಾನೇ ಸ್ವಚ್ಛ ಮಾಡಿದ ಅಡಿಗೆ ಮನೆಯನ್ನ ನೋಡಿ ತನ್ನ ಮನಸ್ಸಿನಲ್ಲಿ, ಇಂದು ಸಮಯ ನನಗೆ ಹೋಗಿದ್ದು ಗೊತ್ತೇ ಆಗಲಿಲ್ಲ, ಎಷ್ಟು ಬೇಗನೆ ಹೋಯಿತು ಅಂದುಕೊಳ್ಳುತ್ತಾ ತಾನು ಈ ಮನೆಯ ಒಂದು ಭಾಗವಾಗಿದ್ದಕ್ಕೆ ತುಂಬಾ ಖುಷಿಯಾಗಿದ್ದಳು. ಅಷ್ಟರಲ್ಲಿ ಮನೆಯ ಡೋರ್ಬೆಲ್ ಬಾರಿಸಿದ ಶಬ್ದ ಕೇಳಿಸಿತು. ಅವಳು ಬಹಳ ಉತ್ಸಾಹದಿಂದ ಬಾಗಿಲನ್ನ ತೆರೆದು ಮಗುವಿನ ಕೈಯಲ್ಲಿದ್ದ ಬಾಕ್ಸ್ ಮತ್ತು ಬ್ಯಾಗನ್ನ ಇಸಿದುಕೊಳ್ಳುತ್ತಾ ಸಾಧನಾಳಿಗೆ, ನೀವು ಕೈಕಾಲು ಮುಖ ತೊಳೆದುಕೊಳ್ಳಿರಿ, ಇಂದು ನಾನು ಕಿಚಡಿ ಮಾಡಿದ್ದೇನೆ ಅಂತ ಹೇಳಿದಳು. ಸಾಧನ ಏನು ಮಾತನಾಡದೆ ಸೀದಾ ಅಡಿಗೆ ಮನೆಗೆ ಹೋದಳು. ಸಂಧ್ಯಾಳು ಕೂಡ ಸೊಸೆಯಿಂದ ಒಂದೆರಡು ಹೊಗಳಿಕೆಯ ಮಾತು ಕೇಳಬೇಕು ಅನ್ನುವ ಆಶಯದಲ್ಲಿ ಅವಳ ಹಿಂದೆಯೇ ಬಂದಳು. ಸಾಧನ ಊಟದ ತಟ್ಟೆಗಳನ್ನ ತೆಗೆಯುವಾಗ ಸಂಧ್ಯಾಳು ಸೊಸೆ ಏನಾದರೂ ಹೇಳುತ್ತಾಳೇನೋ ಅಂತ ಪದೇ ಪದೇ ಅವಳ ಮುಖವನ್ನೇ ನೋಡುತ್ತಿದ್ದಳು. ಆದರೆ ಅವಳು ಏನೂ ಹೇಳಲಿಲ್ಲ.
ಅದಕ್ಕೆ ಸಂಧ್ಯಾಳ ಮನಸ್ಸು ನೊಂದುಕೊಂಡಿತು. ಊಟವಾದ ನಂತರ ಅವಳು ತನ್ನ ರೂಮಿಗೆ ವಿಶ್ರಾಂತಿ ಮಾಡಲು ಹೋದಳು. ದಿನಪೂರ್ತಿ ಕೆಲಸ ಆಗಿದ್ದರಿಂದ ದಣಿವಿನ ಕಾರಣದಿಂದ ಅವಳಿಗೆ ನಿದ್ದೆ ಯಾವಾಗ ಹತ್ತಿತೋ ಅಂತ ಗೊತ್ತೇ ಆಗಲಿಲ್ಲ. ಎಚ್ಚರಗೊಂಡಾಗ ಸಂಜೆಯ ಏಳು ಗಂಟೆ ಆಗಿತ್ತು. ಸುಧೀರ್ ಹಾಗೂ ಸಾಧನಾಳ ನಡುವೆ ಜೋರಾದ ಜಗಳ ನಡೆಯುತ್ತಿತ್ತು. ಬಹುಶಃ ಅವರ ಜಗಳದ ಧ್ವನಿಯಿಂದಲೇ ಅವಳಿಗೆ ಎಚ್ಚರ ಆಗಿತ್ತು. ನೀನು ಇವತ್ತು ಕೂಡ ಹೊರಗಿನ ಊಟವನ್ನ ಆರ್ಡರ್ ಮಾಡಿ ತರಿಸಿದ್ದೀಯಾ? ನನಗೆ ಪ್ರತಿದಿನ ಹೊರಗಿನ ಊಟ ಮಾಡಲು ಆಗುವುದಿಲ್ಲ. ಹೀಗೆ ಪ್ರತಿದಿನ ಹೊರಗಿನ ಊಟ ತರಿಸಿದರೆ ವ್ಯರ್ಥವಾಗಿ ಹಣ ಖರ್ಚಾಗುತ್ತದೆ ಹೊರತು ಮತ್ತೇನೂ ಆಗುವುದಿಲ್ಲ ಅಂತ ಸುಧೀರ್ ಹೇಳುತ್ತಿದ್ದ. ಈ ಮಾತನ್ನು ನಿನ್ನ ತಾಯಿಗೆ ತಿಳಿಸಿ ಹೇಳು ಅಂತ ಅವಳು ಜೋರಾಗಿ ಹೇಳಿದಾಗ ಅವನು, ಇದರಲ್ಲೇ ಅಮ್ಮ ಎಲ್ಲಿಂದ ಬಂದಳು, ಅವಳೇನು ಮಾಡಿದ್ದಾಳೆ ಅಂತ ಕೇಳಿದ. ಅವಳೇನು ಮಾಡಿದ್ದಾಳಾ, ಅದನ್ನು ನೀವೇ ಅವಳನ್ನ ಕೇಳಿ ಅಂತ ಸಾಧನ ಹೇಳಿದಾಗ ಅವನು, ಅವಳನ್ನೇನು ಕೇಳೋದು, ನೀನೇ ಹೇಳು, ಸುಮ್ಮನೆ ಮಾತೇಕೆ ಬೆಳೆಸುತ್ತಿದ್ದೀಯಾ ಅಂತ ಕೇಳಿದ. ಅದಕ್ಕೆ ಸಾಧನಾಳು, ಅವಳಿಗೆ ನನ್ನ ಅಡಿಗೆ ಮನೆಯನ್ನು ಆಚೆ ಈಚೆ ಮಾಡು ಅಂತ ಯಾರು ಹೇಳಿದ್ದು? ನನ್ನ ಮನೆ ಹೇಗಿರುವುದೋ ಹಾಗೇ ಇರಲಿ, ನನಗೆ ಇದರಲ್ಲಿ ಅವಳು ಮೂಗು ತುರಿಸುವುದು ಒಂದಿಷ್ಟು ಹಿಡಿಸುವುದಿಲ್ಲ ಅಂತ ಸಿಟ್ಟಿನಿಂದ ಜೋರಾಗಿ ಒದರುತ್ತಿದ್ದಳು. ಸಂಧ್ಯಾಳಿಗೆ ಇದರ ಹೊರತಾಗಿ ಮುಂದೆ ಕೇಳಲು ಆಗಲಿಲ್ಲ. ತನ್ನ ಸಲುವಾಗಿ ಮಗ ಸೊಸೆ ಜಗಳ ಮಾಡುತ್ತಿದ್ದಾರೆ ಅಂತ ಅವಳಿಗೆ ದೃಢವಾಯಿತು. ಇದರ ನಂತರ ಮನೆಯಲ್ಲಿ ಮತ್ತು ಎಲ್ಲರ ನಡವಳಿಕೆಯಲ್ಲಿ ಸ್ವಲ್ಪ ಬದಲಾವಣೆಯಾಯಿತು. ಅದು ಸಂಧ್ಯಾಳಿಗೆ ತಿಳಿದು ತಿಳಿಯದಾಗಿತ್ತು. ಆ ದಿನದಿಂದ ಮುಂದಿನ ರವಿವಾರದವರೆಗೂ ಮನೆಗೆ ಹೊರಗಿನ ಊಟವೇ ಬರುತ್ತಿತ್ತು. ರವಿವಾರದ ದಿನ ಸಾಧನಾಳು ಕೆಲಸದವಳಾದ ಗೌರಿಯ ಸಹಾಯದಿಂದ ಮತ್ತೆ ಒಂದು ವಾರಕ್ಕೆ ಆಗುವಷ್ಟು ಅಡಿಗೆಯ ಸಾಮಗ್ರಿಗಳನ್ನು ತಯಾರಿಸಿ ಫ್ರಿಜ್ಜಿನಲ್ಲಿ ತುಂಬಿದಳು ಮತ್ತು ಅಡಿಗೆ ಮನೆಯ ಸಾಮಾನುಗಳನ್ನು ಮೊದಲಿನ ಹಾಗೆ ಜೋಡಿಸಿಟ್ಟುಕೊಂಡಳು. ಈ ಪೂರ್ತಿ ಸಮಯ ಸಾಧನಾ ತನ್ನ ಅತ್ತೆಯೊಂದಿಗೆ ಏನೂ ಮಾತನಾಡಲಿಲ್ಲ ಮತ್ತು ಯಾವ ದೂರನ್ನೂ ಹೇಳಲಿಲ್ಲ. ಅಷ್ಟಕ್ಕೂ ಅವಳು ಸಂಧ್ಯಾಳೊಂದಿಗೆ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಅವಳ ಹಾವಭಾವ ಮತ್ತು ಕೆಲಸಗಳು ಅವಳಿಗೆ ಬೇಜಾರಾಗಿದೆ ಅನ್ನುವುದನ್ನ ತೋರಿಸುತ್ತಿತ್ತು. ಸಂಧ್ಯಾಳಿಗೆ ತನ್ನ ಮೊಮ್ಮಕ್ಕಳಾದ ರವಿ ಹಾಗೂ ರಿಯಾಳೊಂದಿಗೆ ಬಹಳ ಸ್ನೇಹ ಹಾಗೂ ಪ್ರೀತಿ ಇದ್ದಿತ್ತು. ಬಹುಶಃ ಅವರಿಗೂ ತಮ್ಮ ಅಜ್ಜಿಯ ಮೇಲೆ ಪ್ರೀತಿ ಇದ್ದಿತ್ತು. ಆದರೆ ಅವರು ಮುಗ್ಧ ಮನಸ್ಸಿನ ಸಣ್ಣ ಮಕ್ಕಳಾಗಿದ್ದರು. ಅವರ ಮೇಲೆ ಅವರ ತಾಯಿಯ ಪ್ರಭಾವ ಎಷ್ಟು ದೊಡ್ಡದಾಗಿತ್ತೆಂದರೆ ಅದರ ಹೊರತಾಗಿ ಅವರು ಮುಂದೆ ಏನೂ ಯೋಚಿಸುವ ಹಾಗೆ ಇರಲಿಲ್ಲ. ಸಂಧ್ಯಾಳಿಗೆ ರಿಯಾಳ ಗೆಳತಿಯರು ಅಂದರೆ ಇಷ್ಟವಾಗುತ್ತಿರಲಿಲ್ಲ. ಅವರು ನೈಟ್ ಸ್ಟೇ ಅನ್ನುವ ಹೆಸರಿನಲ್ಲಿ ಹಲವಾರು ಬಾರಿ ಮನೆಗೆ ಬಂದು ಒಕ್ಕರಿಸುತ್ತಿದ್ದರು ಮತ್ತು ರಾತ್ರಿ ಹೊತ್ತು ಹಾಡು ಹಾಕಿಕೊಂಡು ಡ್ಯಾನ್ಸ್ ಮಾಡುತ್ತಿದ್ದರು. ಸ್ವಲ್ಪ ಹೊತ್ತು ರಿಯಾಳು ರೂಮಿನಿಂದ ಹೊರಗೆ ಬಂದಾಗ ಅವರೆಲ್ಲ ಅವಳ ಬಗ್ಗೆ ಆಡಿಕೊಳ್ಳುವುದನ್ನು ಸಂಧ್ಯಾ ಗಮನಿಸಿದ್ದಳು. ಅವಳು ರಿಯಾಳಿಗೆ ತಿಳಿಸಿ ಹೇಳಲು ಎಷ್ಟೋ ಪ್ರಯತ್ನ ಮಾಡಿದಳು. ಅದಕ್ಕೆ ಅವಳು, ಈಗಿನ ಕಾಲದಲ್ಲಿ ಸ್ನೇಹಿತರು ಹೀಗೆ ಇರುತ್ತಾರೆ ಅಜ್ಜಿ, ನೀನು ಯಾವ ಗೆಳೆಯ ಗೆಳತಿಯರ ಬಗ್ಗೆ ಹೇಳಲು ಹೊರಟಿದ್ದಿರುವೆಯೋ ಅಂಥವರು ಕೇವಲ ಕತೆಗಳಲ್ಲಿ ಮಾತ್ರ ಇರುತ್ತಾರೆ ಅಂತ ಹೇಳುತ್ತಿದ್ದಳು. ಎಷ್ಟೋ ಪ್ರಯತ್ನ ಮಾಡಿದರೂ ಸಂಧ್ಯಾಳ ಮಾತನ್ನು ರಿಯಾ ಅರ್ಥ ಮಾಡಿಕೊಳ್ಳಲಿಲ್ಲ.
ಸಂಧ್ಯಾಳಿಗೆ ತನ್ನ ಗೆಳತಿಯರಾದ ರಾಗಿಣಿ, ಸರೋಜ, ಪುಷ್ಪ ಮುಂತಾದವರು ನೆನಪಿಗೆ ಬರತೊಡಗಿದರು. ಅವರು ಸಂಧ್ಯಾಳ ಎಲ್ಲ ಕಷ್ಟ ಸುಖದಲ್ಲಿ ಜೊತೆಯಾಗಿ ನಿಲ್ಲುತ್ತಿದ್ದರು. ಸಂಧ್ಯಾಳು ತನ್ನ ಮೊಮ್ಮಕ್ಕಳು ತನ್ನೊಂದಿಗೆ ಕುಳಿತು ಒಳ್ಳೆ ಒಳ್ಳೆ ಕಥೆಗಳನ್ನು ಕೇಳಬೇಕು ಮತ್ತು ಒಳ್ಳೆ ಒಳ್ಳೆ ಮಾತುಗಳನ್ನು ಕೇಳಬೇಕು ಅಂತ ಆಸೆ ಪಡುತ್ತಿದ್ದರು. ಆದರೆ ಕ್ರಮೇಣವಾಗಿ ಅವಳ ಬಗೆಗಿನ ಇಬ್ಬರು ಮೊಮ್ಮಕ್ಕಳ ವರ್ತನೆ ತುಂಬಾ ಅಸಭ್ಯವಾಗಿರುತ್ತಿತ್ತು. ಈಗ ಅವರು ತಮ್ಮ ಅಜ್ಜಿಯ ಯಾವ ಮಾತನ್ನು ಕೇಳಲು ಇಷ್ಟಪಡುತ್ತಿರಲಿಲ್ಲ. ಇದಕ್ಕೆ ದೊಡ್ಡ ಕಾರಣವೇನೆಂದರೆ ಸಾಧನಾಳು ತನ್ನ ಅತ್ತೆಯೊಂದಿಗೆ ನಡೆದುಕೊಳ್ಳುವ ಅಸಭ್ಯ ವರ್ತನೆ. ಸುಧೀರನು ಕೂಡ ಇತ್ತೀಚೆಗೆ ಯಾವಾಗಲಾದರೊಮ್ಮೆ ತನ್ನ ತಾಯಿಯ ಹತ್ತಿರ ಕುಳಿತು ಕೇವಲ ಔಪಚಾರಿಕತೆಗಾಗಿ ಮಾತನಾಡುತ್ತಿದ್ದ. ಮೊಮ್ಮಗ ರವಿಯೂ ಕೂಡ ಸಂಧ್ಯಾಳ ಬುದ್ಧಿ ಮಾತುಗಳು ಇಷ್ಟವಾಗುತ್ತಿರಲಿಲ್ಲ. ಅದಕ್ಕೆ ಅವನು ಅವಳಿಂದ ದೂರವೇ ಇರುತ್ತಿದ್ದ. ಆ ಪೂರ್ತಿ ಮನೆಯಲ್ಲಿ ಕೇವಲ ಕೆಲಸದವಳಾದ ಗೌರಿ ಬಂದಾಗ ಮಾತ್ರ ಸಂಧ್ಯಾಳಿಗೆ ಅವಳೊಂದಿಗೆ ಸ್ವಲ್ಪ ಮಾತನಾಡಿ ಸಮಾಧಾನ ಅನಿಸುತ್ತಿತ್ತು. ಗೌರಿಯು ಮನೆಯ ಕೆಲಸ ಮುಗಿಸಿ ಸ್ವಲ್ಪ ಹೊತ್ತು ಸಂಧ್ಯಾಳೊಂದಿಗೆ ಮಾತನಾಡುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಅದು ಕೂಡ ಸ್ವಲ್ಪವೇ ಹೊತ್ತು ಕುಳಿತುಕೊಳ್ಳುತ್ತಿದ್ದಳು. ಅವಳು ರೋಬೋಟ್ ಥರ ತನ್ನ ಕೆಲಸವನ್ನ ಬೇಗ ಬೇಗನೆ ಮುಗಿಸುತ್ತಿದ್ದಳು. ಏಕೆಂದರೆ ಅವಳಿಗೆ ಇನ್ನು ಬೇರೆ ಮನೆಯ ಕೆಲಸ ಮಾಡಲು ಹೋಗುವುದು ಇರುತ್ತಿತ್ತು. ಅಂಥದರಲ್ಲಿ ಸಂಧ್ಯಾಳಿಗೆ ತನ್ನ ಮನೆಯ ಕೆಲಸಕ್ಕೆ ಬರುತ್ತಿದ್ದ ಗೋಪಿಯ ನೆನಪು ಬರುತ್ತಿತ್ತು. ಅವನು ಚಳಿಗಾಲದ ಎಳೆ ಬಿಸಿಲಿನ ಲಾನ್ನಲ್ಲಿ ಕುಳಿತು ಮತ್ತು ಬೇಸಿಗೆಯ ರೂಮಿನ ಎಸಿಯಲ್ಲಿ ಸಂಧ್ಯಾಳ ಕುರ್ಚಿಯ ಮುಂದೆ ಕುಳಿತು ಅವಳ ಕಾಲನ್ನು ಒತ್ತುತ್ತಾ ಅಮ್ಮ ಅಮ್ಮ ಅನ್ನುತ್ತಾ ತನ್ನ ಊರಿನ ಮತ್ತು ತಾನು ಚಿಕ್ಕವನಾಗಿರುವಿನ ಘಟನೆಗಳನ್ನು ನೆನಪಿಸಿಕೊಂಡು ಹೇಳುತ್ತಿದ್ದ. ಆದರೆ ಇಲ್ಲಿ ತನ್ನ ಮಗ ಸುಧೀರನ ಮನೆಯಲ್ಲಿ ಆತ್ಮೀಯತೆ ಇಲ್ಲದೆ ಒಂಟಿತನ ಮತ್ತು ಗಂಭೀರತೆ ಹೆಚ್ಚಾಗಿತ್ತು. ಸಂಧ್ಯಾಳಿಗೆ ಚೆನ್ನಾಗಿ ನೆನಪಿತ್ತು. ಅದು ಅಂದು ರವಿವಾರ ಆಗಿತ್ತು. ಎಂದಿನಂತೆ ಅವಳು ತನ್ನ ರೂಮಿನಲ್ಲಿ ಕುಳಿತು ರಾಮಾಯಣ ಓದುತ್ತಿದ್ದಳು. ನಿಧಾನವಾಗಿ ದಿನ ಕಳೆಯುತ್ತಲೇ ಇತ್ತು. ಸುಧೀರ್, ಸಾಧನಾ, ರವಿ ಹಾಗೂ ರಿಯಾ ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿಕೊಂಡಿದ್ದರು. ಎಲ್ಲರಿಗೂ ತಮ್ಮ ತಮ್ಮ ಮುಂದಿನ ಪ್ರೋಗ್ರಾಂ ಫಿಕ್ಸ್ ಆಗಿತ್ತು. ಆದರೆ ಸಂಧ್ಯಾ ಯಾರೊಂದಿಗೂ ಯಾವ ಪ್ರೋಗ್ರಾಂಗೂ ಸೆಟ್ ಆಗುತ್ತಿರಲಿಲ್ಲ. ರಿಯಾಳಿಗೆ ತನ್ನ ಗೆಳತಿಯ ಜನ್ಮದಿನದ ಪಾರ್ಟಿಗೆ ಹೋಗುವುದಿತ್ತು. ರವಿಗೆ ಕ್ರಿಕೆಟ್ ಮ್ಯಾಚ್ ಇತ್ತು. ಸಾಧನಾಳ ಕಿಟ್ಟಿ ಪಾರ್ಟಿ ಇತ್ತು ಮತ್ತು ಸುಧೀರನಿಗೆ ಕ್ಲಬ್ಗೆ ಹೋಗುವುದಿತ್ತು. ಎಲ್ಲರ ಪ್ರೋಗ್ರಾಂಗಳು ಮುಂಜಾನೆಯೇ ಫಿಕ್ಸ್ ಆಗಿದ್ದವು. ಸಂಧ್ಯಾಳಿಗೆ ಮನೆಯ ರೂಮಲ್ಲಿ ಒಬ್ಬಳೇ ಕುಳಿತು ಕುಳಿತು ಬೇಜಾರಾಯಿತು. ಅವಳು ಮನೆಯ ಹಾಲ್ನಲ್ಲಿ ಬಂದು ಕುಳಿತಳು. ಕನಿಷ್ಠ ಸುಮ್ಮನೆ ಕುಳಿತರೂ ಮನೆಯವರೊಂದಿಗೆ ಬೆರೆತಂತೆ ಆಗುತ್ತದೆ ಅಂತ. ಆದರೆ ಎಲ್ಲರೂ ಹೊರಡಲು ಸಿದ್ಧರಾಗಿದ್ದರು. ಆಗ ಸಾಧನಾಳು, ಅತ್ತೆ ಬಾಗಿಲು ಹಾಕಿಕೊಳ್ಳಿ ಮತ್ತು ಹಾ, ನಿಮ್ಮ ಊಟವನ್ನ ಇಟ್ಟಿದ್ದೇನೆ, ನಿಮಗೆ ಬೇಕಾಗಿದ್ದರೆ ಎರಡು ರೊಟ್ಟಿ ಮಾಡಿಕೊಳ್ಳಿ, ನನಗೆ ಲೇಟ್ ಆಗುತ್ತಿದೆ, ನಾವು ಸಂಜೆಯವರೆಗೂ ಮರಳಿ ಬರುತ್ತೇವೆ ಅಂತ ಹೇಳುತ್ತಾ ಅವಳ ಉತ್ತರಕ್ಕೂ ಕಾಯದೆ ನಾಲ್ಕು ಜನ ಹೊರಟು ಬಿಟ್ಟರು. ಸಂಧ್ಯಾಳು ಸುಮ್ಮನೆ ಎದ್ದು ಹೋಗಿ ಬಾಗಿಲನ್ನ ಮುಚ್ಚಿಕೊಂಡಳು. ತಲೆ ಎತ್ತಿ ಗಡಿಯಾರವನ್ನ ನೋಡಿದಾಗ ಸಮಯ ಎರಡು ಗಂಟೆ ಆಗುವುದರಲ್ಲಿತ್ತು. ಈಗ ಅವಳಿಗೆ ತುಂಬಾ ಹಸಿವಾಗುತ್ತಿತ್ತು. ಬೆಳಗ್ಗೆಯಿಂದ ಅವಳು ಕೇವಲ ಒಂದು ಕಪ್ ಚಹಾ ಕುಡಿದಿದ್ದಳು. ಅವಳು ಏಕಾದಶಿಯ ವ್ರತವನ್ನ ಹಿಡಿದಿದ್ದಳು. ಬಹುಶಃ ಸಾಧನಾಳು ಅಡಿಗೆ ಮನೆಯಲ್ಲಿ ತನಗಾಗಿ ಏನಾದರೂ ತಿನ್ನಲು ವ್ಯವಸ್ಥೆ ಮಾಡಿ ಹೋಗಿರಬೇಕು ಅಂದುಕೊಂಡಳು. ಅಡಿಗೆ ಮನೆಗೆ ಹೋಗಿ ನೋಡಿದರೆ ಯಾವುದೇ ಫಲಹಾರದ ವ್ಯವಸ್ಥೆ ಆಗಿರಲಿಲ್ಲ.
ಆಲೂ ಮತ್ತು ವಟಾಣಿಯ ಪಲ್ಯ ಕುಕ್ಕರ್ನಲ್ಲಿತ್ತು. ಜೊತೆಗೆ ಗೋಧಿ ಹಿಟ್ಟನ್ನು ನಾದಿ ಇಡಲಾಗಿತ್ತು. ಇದನ್ನೆಲ್ಲ ನೋಡಿ ಅವಳಿಗೆ ದುಃಖವೆನಿಸಿತು. ಹಾಗೂ ಅವಳು ತನ್ನ ಬಾಯಲ್ಲಿ ಒಂದು ಬೆಲ್ಲದ ತುಣುಕನ್ನು ಹಾಕಿಕೊಂಡು ನೀರು ಕುಡಿದು ವಾಪಸ್ ತನ್ನ ರೂಮಿಗೆ ಬಂದಳು. ಅವಳಿಗೆ ಸುಮ್ಮನೆ ಕುಳಿತು ಕುಳಿತು ಯಾವಾಗ ನಿದ್ದೆ ಹತ್ತಿತು ಅನ್ನುವುದೇ ತಿಳಿಯಲಿಲ್ಲ. ಡೋರ್ ಶಬ್ದ ಆದಾಗಲೇ ಅವಳಿಗೆ ಎಚ್ಚರವಾಯಿತು. ಅದು ಸತತವಾಗಿ ಹೊಡೆದುಕೊಳ್ಳುತ್ತಲೇ ಇತ್ತು. ಮುಂಜಾನೆಯಿಂದ ಉಪವಾಸ ಇದ್ದ ಕಾರಣ ಅವಳ ತಲೆ ಸುತ್ತಿದಂತೆ ಆಗುತ್ತಿತ್ತು. ಅವಳು ಹೇಗೋ ಮಾಡಿ ಬಾಗಿಲನ್ನ ತೆರೆದು ನೋಡಿದಾಗ ಸಾಧನಾ ಮತ್ತು ರಿಯಾ ನಿಂತಿದ್ದರು. ಗುಲಾಬಿ ಕಲರ್ ಡ್ರೆಸ್ ಮತ್ತು ಬಿಚ್ಚಿದ ಕೂದಲಿನಿಂದಾಗಿ ಮೊಮ್ಮಗಳು ರಿಯಾ ಅವಳಿಗೆ ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಸಂಧ್ಯಾಳು ಮುಂದೆ ಹೋಗಿ ಅವಳ ಗಲ್ಲವನ್ನ ಹಿಡಿಯಲು ಕೈ ಚಾಚಿದಳು. ಆಗ ಅವಳು ತನ್ನ ಮುಖವನ್ನ ಅವಳ ಕೈಯಿಂದ ದೂರ ಸರಿಸಿಕೊಳ್ಳುತ್ತಾ, ಮಮ್ಮಿ, ನಿನಗೆಷ್ಟು ಬಾರಿ ಹೇಳಿದ್ದೇನೆ ಇನ್ನೊಂದು ಚಾವಿ ನಿನ್ನ ಹತ್ತಿರ ಇಟ್ಟುಕೋ ಅಂತ, ನೀನೊಬ್ಬಳು ಕೇಳುವುದೇ ಇಲ್ಲ, ಮತ್ಯಾರದೋ ಹತ್ತಿರ ಚಾವಿ ಕೊಟ್ಟು ಹೊರಟು ಬಿಡ್ತೀಯಾ ಅಂತ ಒರಟಾಗಿ ಹೇಳಿದಳು. ಮತ್ಯಾರದೋ, ನಾನು ಮತ್ಯಾರು ಅಂತ ಅಂದುಕೊಳ್ಳುತ್ತಾ ಸಂಧ್ಯಾಳು ಅವಕ್ಕಾಗಿ ಅವಳ ಮುಖವನ್ನೇ ನೋಡುತ್ತಾ ನಿಂತಳು. ಸಾಧನಾಳ ಮುಖದಲ್ಲಿ ಯಾವ ಭಾವನೆ ಇಲ್ಲದನ್ನ ನೋಡಿ ಸಂಧ್ಯಾಳ ಮನಸ್ಸು ಕಣ್ಣೀರು ಹಾಕಿತು. ಅವಳು ಸುಮ್ಮನೆ ತನ್ನ ರೂಮಿಗೆ ಹೋಗಿ ಕುಳಿತಳು. ಬೆಳಗ್ಗೆಯಿಂದ ಉಪವಾಸ ಇದ್ದಿದ್ದರಿಂದ ತಲೆ ಸುತ್ತುವುದರ ಜೊತೆಗೆ ಈಗ ತಲೆನೋವು ಪ್ರಾರಂಭ ಆಯಿತು. ಸೊಸೆ ಏನಾದರೂ ಫಲಹಾರ ಮಾಡಿಕೊಡುತ್ತಾಳ ಏನೋ ಅಂತ ಕೇಳಲು ಅವಳು ತನ್ನ ಮನಸ್ಸನ್ನ ಕಲ್ಲು ಮಾಡಿಕೊಂಡು ಎದ್ದು ನಿಂತಳು. ಹೊರಗೆ ಬಂದು ನೋಡಿದಾಗ ಸುಧೀರ್ ಮತ್ತು ರವಿಯೂ ಕೂಡ ಮನೆಗೆ ಮರಳಿ ಬಂದಿದ್ದರು. ಬಹುಶಃ ಮತ್ತೆ ಎಲ್ಲರೂ ಹೊರಗೆ ಹೊರಟ ಹಾಗೆ ಕಾಣಿಸುತ್ತಿತ್ತು. ಸುಧಿ, ಮತ್ತೆ ಎಲ್ಲಿಯಾದರೂ ಹೊರಟಿದ್ದೀರಾ ಅಂತ ಸಂಧ್ಯಾ ಕೇಳಿದಾಗ, ಹೌದತ್ತೆ, ಮೂವಿ ನೋಡಲು ಹೊರಟಿದ್ದೇವೆ, ನಾವು ಬರುವುದು ಲೇಟ್ ಆಗುತ್ತದೆ, ನೀನು ಗೌರಿಯಿಂದ ಕೆಲಸ ಮಾಡಿಸಿಕೊಂಡು ನಂತರ ಬಾಗಿಲನ್ನು ಹಾಕಿಕೊ ಅಂತ ಸುಧೀರನ ಜಾಗದಲ್ಲಿ ಸಾಧನ ಉತ್ತರ ಕೊಡುತ್ತಾ ಮತ್ತೆ ಅವಳನ್ನು ಏನೂ ಕೇಳಲು ಹೋಗಲಿಲ್ಲ. ಅವರು ಹೋದ ಸ್ವಲ್ಪ ಹೊತ್ತಿನ ನಂತರ ಕೆಲಸ ಮಾಡಲು ಗೌರಿ ಮನೆಗೆ ಬಂದಳು. ಅವಳು ಅವಸರದಿಂದ ತನ್ನ ಕೆಲಸವನ್ನ ಮಾಡುತ್ತಿದ್ದಳು. ಸಂಧ್ಯಾಳು ಗೌರಿಗೆ ಹೇಳಿ ಏನಾದರೂ ಫಲಹಾರ ಮಾಡಿಸಿಕೊಳ್ಳಬೇಕು ಅಂತ ಅಂದುಕೊಂಡಳು. ಆದರೆ ಅವಳ ಅವಸರ ನೋಡಿ ಅವಳಿಗೂ ಏನನ್ನೂ ಹೇಳಲು ಸಂಧ್ಯಾಳಿಗೆ ಆಗಲಿಲ್ಲ. ಅವಸರದಿಂದ ತನ್ನ ಕೆಲಸ ಮುಗಿಸಿ ಗೌರಿಯೂ ಕೂಡ ಹೋಗಿಬಿಟ್ಟಳು. ಗೌರಿಯು ಹೋದ ನಂತರ ಅವಳು ಹಾಲ್ನಲ್ಲಿಯೇ ಸೋಫಾ ಮೇಲೆ ಕುಳಿತಳು. ಅವಳ ಮನಸ್ಸು ತುಂಬಾ ಬೇಜಾರಲ್ಲಿ ಇತ್ತು. ಮತ್ತು ಎಷ್ಟೋ ತರದ ಪ್ರಶ್ನೆ ಉತ್ತರಗಳು ಅವಳನ್ನ ಕಾಡತೊಡಗಿದವು. ನಾನು ಇದೇ ನಿರ್ಲಕ್ಷ್ಯ ಮತ್ತು ಒಂಟಿತನ ಅನುಭವಿಸಲು ಇಲ್ಲಿಗೆ ಬಂದಿದ್ದ ಅನ್ನುವ ಪ್ರಶ್ನೆ ಪದೇ ಪದೇ ಅವಳನ್ನ ಕೊರೆಯುತ್ತಿತ್ತು. ಇದೆಲ್ಲದರಿಂದ ಸಂಧ್ಯಾಳ ಮನಸ್ಸಲ್ಲಿ ಒಂಟಿತನ ಮತ್ತು ನಿರ್ಲಕ್ಷ್ಯ ಅನ್ನುವ ನೋವು ಆಳವಾಗಿ ನೋವು ಮಾಡುತ್ತಿತ್ತು. ಸಂಜೆ ಆರು ಗಂಟೆ ಆಗುವುದರಲ್ಲಿತ್ತು. ಇನ್ನು ತಡ ಮಾಡುವುದು ಒಳ್ಳೆಯದಲ್ಲ ಅಂತ ಅವಳು ಅಂದುಕೊಂಡಳು. ಕೂಡಲೇ ಅವಳು ತನ್ನ ಮನೆಗೆ ಹೋಗಲು ಟ್ಯಾಕ್ಸಿ ಬುಕ್ ಮಾಡಿ ತನ್ನ ಗೆಳತಿ ಸುಜಾತಾಳಿಗೆ ಫೋನ್ ಮಾಡುತ್ತಾ, ಸುಜಾತ, ನಾನು ರಾತ್ರಿ ಒಂಬತ್ತು ಗಂಟೆಯವರೆಗೆ ಅಲ್ಲಿಗೆ ಬರುತ್ತಿದ್ದೇನೆ. ಇಂದು ನಾನು ವೃತ ಹಿಡಿದಿದ್ದೇನೆ. ಅಷ್ಟರಲ್ಲಿ ನನಗಾಗಿ ಸ್ವಲ್ಪ ಫಲಹಾರದ ವ್ಯವಸ್ಥೆ ಆಗುತ್ತದೆಯಾ ಅಂತ ಕೇಳಿದಾಗ ಅವಳು, ಅರೆ ಸ್ವಲ್ಪ ಬೇಕೆ, ಬಹಳಷ್ಟು ಆಗುತ್ತದೆ, ಬಾ, ನಾನು ಹಾಗೂ ಪುಷ್ಪ ಕೂಡ ವೃತ ಹಿಡಿದಿದ್ದೇವೆ, ನೀನು ಬೇಗನೆ ಬಂದು ಬಿಡು, ಮೂರು ಜನ ಸೇರಿಕೊಂಡು ವೃತ ಬಿಡೋಣ ಅಂತ ಹೇಳುವಾಗ ಸುಜಾತಾಳ ಧ್ವನಿಯಲ್ಲಿ ಉತ್ಸಾಹ ಕಾಣಿಸುತ್ತಿತ್ತು.
ಅವಳ ಧ್ವನಿಯಲ್ಲಿರುವ ನಿಜವಾದ ಸ್ನೇಹ ಮತ್ತು ಉತ್ಸಾಹ ಸಂಧ್ಯಾಳ ಮನಸ್ಸು ನಾಟಿತು. ಅವಳ ಪ್ರೀತಿಯ ಮತ್ತು ಉತ್ಸಾಹದ ಮಾತುಗಳು ಸಂಧ್ಯಾಳಿಗೆ ಬಲ ತುಂಬಿದಂತೆ ಆದವು ಮತ್ತು ಅವಳ ಕೈಕಾಲುಗಳು ರೆಕ್ಕೆ ಪುಕ್ಕದಂತೆ ಹಾರಲು ಅನುವಾದಂತೆ ಆದವು. ಅವಳು ಕೂಡಲೇ ತನ್ನ ಸಾಮಾನುಗಳನ್ನು ಕಟ್ಟಿಕೊಂಡು ಟ್ಯಾಕ್ಸಿ ಬರುವ ದಾರಿಯನ್ನ ಕಾಯುತ್ತಾ ಕುಳಿತಳು. ಯಾವಾಗ ಟ್ಯಾಕ್ಸಿ ಬಂದಿತೋ ಆಗ ಅವಳು ಕೊನೆಯ ಬಾರಿ ಆ ಮನೆಯನ್ನ ನೋಡಿದಳು, ತನ್ನ ಮಗ, ಸೊಸೆ, ಮೊಮ್ಮಕ್ಕಳು ಇರುವ ಮನೆಯನ್ನು. ಅವಳ ಮನಸ್ಸಲ್ಲಿ ಇಂದು ಉದಾಸೀನತೆ ಇತ್ತು, ಆದರೆ ಒಂದು ದೃಢತೆಯೂ ಇತ್ತು. ಆಗ ಅವಳು ತನ್ನ ಮನಸ್ಸಲ್ಲಿ, ಇದು ನನ್ನ ಮಗನ ಮನೆ ಇರಬಹುದು, ಆದರೆ ನನ್ನದು ಅಂತ ಇದ್ದದ್ದು ಅದೇ ಮನೆ. ಅಲ್ಲಿ ನನ್ನವರು ಅಂತ ಇದ್ದಾರೆ. ಅವರ ಮನಸ್ಸಲ್ಲಿ ಇಂದಿಗೂ ನನ್ನ ಬಗ್ಗೆ ಪ್ರೀತಿ ಗೌರವ ಇದೆ ಅಂದುಕೊಂಡಳು. ಟ್ಯಾಕ್ಸಿ ಹೊರಟಿತು. ಸಂಧ್ಯಾಳ ಕಣ್ಣುಗಳಲ್ಲಿ ಒಂದು ಹೊಸ ಹೊಳಪು ಮೂಡಿತ್ತು. ಅವಳಿಗೆ ಈಗ ಚೆನ್ನಾಗಿ ಅರ್ಥವಾಗಿತ್ತು, ಮನೆ ಅನ್ನುವುದು ಕೇವಲ ಗೋಡೆಗಳಿಂದ ಆಗುವುದಿಲ್ಲ, ಬದಲಾಗಿ ಪರಸ್ಪರ ಒಬ್ಬರಿಗೊಬ್ಬರು ಗೌರವಿಸಿ ಕಾಳಜಿಯಿಂದ ನೋಡಿಕೊಳ್ಳುವವರ ಸಂಬಂಧಗಳಿಂದ ಆಗುತ್ತದೆ. ಅವಳು ಆಳವಾದ ಉಸಿರನ್ನ ಎಳೆದುಕೊಂಡು ಮತ್ತೊಮ್ಮೆ ತನ್ನ ಮನಸ್ಸಲ್ಲಿ, ರೀ ಶೇಖರ್, ನಾನು ಮರಳಿ ನನ್ನ ಮನೆಗೆ ಬರುತ್ತಿದ್ದೇನೆ, ನನ್ನ ಪರಿವಾರದ ಕಡೆಗೆ ಅಂತ ಅಂದುಕೊಂಡಳು. ಇಂದು ಅವಳು ಮಗನ ಮನೆಗೆ ಹೋಗುವಾಗ ಕಂಡ ಕನಸಿನ ನಿಜವಾದ ಅರ್ಥ ತಿಳಿದಿತ್ತು. ಶೇಖರರು ತನಗೆ ಏನೋ ತಿಳಿಸಿ ಹೇಳಲು ನೋಡಿದರು ಅಂತ. ಧನ್ಯವಾದಗಳು.